ನಮ್ಮ ಕರ್ನಾಟಕದ ದುರಾದೃಷ್ಟ ನೋಡ್ರಿ, ಒಂದು ಕಾಲಕ್ಕೆ ಸಜ್ಜನ ಮತ್ತು ಸಚ್ಚಾರಿತ್ರ್ಯದ ರಾಜಕಾರಣಿಗಳ ತವರೂರಾಗಿತ್ತು ನಮ್ಮ ಕರ್ನಾಟಕ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕರ್ನಾಟಕದ ರಾಜಕಾರಣಿಗಳ ಅಶ್ಲೀಲ ವಿಡಿಯೋಗಳ ವಿಚಾರಗಳೇ ಸದ್ದು ಮಾಡ್ತಾ ಇದೆ. ಒಬ್ಬರು ಸಚಿವರಾಗಿದ್ದಾಗಲೇ ಕೆಲಸದಾಳು ಮಹಿಳೆಯ ಜೊತೆ ಮಾಡಬಾರದನ್ನ ಮಾಡಿ ಮಾನ ಹರಾಜು ಮಾಡಿಕೊಂಡ್ರು. ಇನ್ನೊಬ್ರು ಸಾಹುಕಾರ ಸಚಿವ ಡೆಲ್ಲಿ ಡೆಲ್ಲಿ ಅಂತ ಹೇಳಿ ಯುವತಿಯ ಜೊತೆ ಏನೇನು ಮಾಡಿದ್ರು ಅಂತ ನಿಮಗೆ ಗೊತ್ತಿದೆ. ಮತ್ತೊಬ್ಬ ಸಂಸದನಾಗಿದ್ದ ವ್ಯಕ್ತಿಯ ಕಾಮಕಾಂಡ ಹೇಗಿತ್ತು ಅಂತ ಇಡೀ ದೇಶವೇ ನೋಡಿದೆ. ಕಳೆದ MP election ಟೈಮಲ್ಲೇ ಅವರ ಕಾಮಕಾಂಡದ ವಿಡಿಯೋಗಳು ಹೊರಬಂದಿತ್ತು. ಮತ್ತೊಬ್ಬರು ಮಾಜಿ ಸಿಎಂ ಇಳಿ ವಯಸ್ಸಿನಲ್ಲೂ ಫೋಕ್ಸೋ ಕೇಸ್ ಹಾಕಿಸ್ಕೊಂಡಿದ್ದಾರೆ. ಹೀಗೆ ಕಳೆದ 6-7 ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಈ ರಾಜಕಾರಣಿಗಳ ಕಾಮಕಾಂಡಗಳು ಒಂದೊಂದಾಗಿ ಹೊರಬರ್ತಾನೆ ಇದೆ. ಇವರು ಮಾಡುವ ಘನಂದಾರಿ ಕೆಲಸಕ್ಕೆ ನಮ್ಮ ರಾಜ್ಯದ ಮಾನವೇ ಹರಾಜಾಗ್ತಾ ಇದೆ. ಸದ್ಯ ಕರ್ನಾಟಕದ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಇಲ್ಲಿ ರಾಜಕಾರಣಿಗಳ ಅಶ್ಲೀಲ ವಿಡಿಯೋಗಳ ಫ್ಯಾಕ್ಟ್ರಿಗಳೇ ಇದೆಯಾ ಎಂಬ ಸಂಶಯ ಬರುವಂತಿದೆ. ನಿಮ್ಗೆ ಗೊತ್ತಿರ್ಬೋದು, ಇಲ್ಲಿ ಒಂದು ರಾಷ್ಟ್ರೀಯ ಪಕ್ಷದ ಒಬ್ರು ಬಂಡಾಯ ಶಾಸಕರೊಬ್ರು ರಾಜಕಾರಣಿಗಳ ಸೆಕ್ಸ್ ಸಿಡಿ ಫ್ಯಾಕ್ಟರಿಗಳ ಬಗ್ಗೆ ಹಲವು ಸಲ ಬಹಿರಂಗವಾಗಿ ಮಾತನಾಡಿದ್ರು. ಕೆಲವರು ತಮ್ಮ ರಾಜಕಾರಣಕ್ಕಾಗಿ ಸೆಕ್ಸ್ ಸಿಡಿ ಫ್ಯಾಕ್ಟರಿಗಳನ್ನೇ ನಡೆಸ್ತಾ ಇದ್ದಾರೆ ಅನ್ನೋದು ಅವರ ಆರೋಪವಾಗಿತ್ತು. ಅವರು ಹೇಳಿದ್ರಲ್ಲಿ ಸತ್ಯ ಎಷ್ಟಿದೆಯೋ ಗೊತ್ತಿಲ್ಲ, ಆದರೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ನಮ್ಮ ರಾಜಕಾರಣಿಗಳ ಕಾಮಕಾಂಡಗಳು ಒಂದೊಂದಾಗೆ ಸುದ್ದಿ ಆಗ್ತಾನೆ ಇದೆ. ಈಗ ನೋಡಿದ್ರೆ ಕರ್ನಾಟಕದ ಮತ್ತೊಬ್ಬ ಪ್ರಭಾವಿ ರಾಜಕಾರಣಿಯ ಅಶ್ಲೀಲ ಸಿಡಿ ಇವೆ ಎಂಬ ವಿಚಾರ ದೊಡ್ಡ ಸದ್ದು ಮಾಡ್ತಾ ಇದೆ. ಅದು ಕೂಡ ಮಾಜಿ ಸಿಎಂ ಒಬ್ಬರ ಅಶ್ಲೀಲ ಸಿಡಿ ಇದೆಯಂತೆ. ಈ ಸಿಡಿ ಬಾಂಬ್ ಹಾಕಿರೋದು ಬೆಂಗಳೂರಿನ ಒಬ್ಬರು ಖ್ಯಾತ ವಕೀಲರು. ಈ ವಕೀಲ್ ಸಾಬ್ ಈ ಹಿಂದೆ ಸಚಿವರೊಬ್ಬರ ಕಾಮಕಾಂಡದ ಪ್ರಕರಣದಲ್ಲೂ ಪ್ರಮುಖ ಪಾತ್ರ ವಹಿಸಿದ್ರು. ಅವರೀಗ ಮಾಜಿ ಸಿಎಂ ಒಬ್ಬರ ಸೆಕ್ಸ್ ಸಿಡಿ ಇದೆ, ಅದನ್ನ ನಾನು ನೋಡಿದ್ದೇನೆ, ಅದು ನನ್ನ ಕೈ ಸೇರಿದೆ ಅಂತ ಕೆಲ ದಿನಗಳ ಹಿಂದೆ ಸೋಷಿಯಲ್ ಮೀಡಿಯಾದ ಮೂಲಕ ಹೇಳಿದ್ದಾರೆ. ಆದ್ರೆ ಅದನ್ನ ನಾನು ರಿಲೀಸ್ ಮಾಡಲ್ಲ, ಆ ಬಗ್ಗೆ ಕೋರ್ಟ್ನಲ್ಲಿ ಹೋರಾಟ ಮಾಡ್ತೀನಿ ಅಂತ ತಿಳಿಸಿದ್ರು. ಆ ವಕೀಲರು ಹೇಳುವ ಪ್ರಕಾರ ಮಾಜಿ ಸಿಎಂ ಒಬ್ಬರ ಅಶ್ಲೀಲ ವಿಡಿಯೋ ತಯಾರಾಗಿರೋದು ನಂದಿ ಹಿಲ್ಸ್ ಬಳಿಯ ರೆಸಾರ್ಟ್ನಲ್ಲಿ ಅಂತೆ. ಆ ವ್ಯಕ್ತಿ ಈ ಹಿಂದೆ ಸಿಎಂ ಆಗಿದ್ದಾಗಲೇ ನಂದಿ ಹಿಲ್ಸ್ ಬಳಿಯ ರೆಸಾರ್ಟ್ನಲ್ಲಿ ನಡೆಸಿರುವ ಕಾಮದಾಟ ನಡೆಸಿದ್ದಾರಂತೆ. ಅದೀಗ ಸಿಡಿ ರೆಡಿಯಾಗಿದೆ ಅನ್ನೋದು ಅವರು ನೀಡಿರುವ ಮಾಹಿತಿ. ಅವರಿಗೆ ಹೆಣ್ಮಕ್ಕಳನ್ನ ಸಪ್ಲೈ ಮಾಡಿದ್ದು ಯಾರು ಅಂತಾನೂ ಆ ವಕೀಲ್ ಸಾಬೆ ಹೇಳಿದ್ದಾರೆ. ಅದರಲ್ಲಿ ಒಬ್ಬರು BBMP ಅಧಿಕಾರಿಯ ಹೆಸರು ಹೇಳಿದ್ದಾರೆ. ಅಧಿಕಾರಿಯ ಸಹೋದರನಾಗಿರುವ ಇನ್ಸ್ಪೆಕ್ಟರ್ ಒಬ್ಬರ ಹೆಸರನ್ನು ಅವರು ಹೇಳಿದ್ದಾರೆ. ಅದೇ ರೀತಿ ಇಬ್ಬರು ಶಾಸಕರಿದ್ದಾರೆ ಅಂತ ಅವರು ಉಲ್ಲೇಖ ಮಾಡಿದ್ದಾರೆ. ಡಾಕ್ಟರ್ ಆಗಿರುವ ಶಾಸಕರೇ ಹೆಣ್ಮಕ್ಕಳನ್ನ ಸಪ್ಲೈ ಮಾಡಿದ್ದಾರೆ ಅನ್ನೋದು ಅವರ ಆರೋಪವಾಗಿದೆ. ಹಾಗಿದ್ರೆ ಅವರೇ ಸಿಡಿ ಮಾಡಿರಬಹುದು ಅನ್ನೋದು ಕೂಡ ಅನುಮಾನವೂ ಇದೆ.
ಅದೇ ರೀತಿ ಆ ವಕೀಲ್ ಸಾಬ್ ಇನ್ನೊಂದು ವಿಡಿಯೋದಲ್ಲಿ ಮಾಜಿ ಸಿಎಂ ಒಬ್ಬರ ಹೆಸರೆತ್ತಿ ಒಂದಷ್ಟು ಚಾಟಿ ಬೀಸಿದ್ರು. ನೀವು ಸಿಎಂ ಆಗಿದ್ದಾಗ ಮಾಡಿರುವ ಕರ್ಮ ನಿಮ್ಮನ್ನ ಬಿಟ್ಟು ಹೋಗಲ್ಲ, ಅದು ಮುಂದೆ ನಿಮ್ಮನ್ನ ಕಾಡಲಿದೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಹೀಗಾಗಿ ಆ ವಕೀಲ್ ಸಾಬ್ ಹೆಸರೆತ್ತಿರುವ ವ್ಯಕ್ತಿಯದ್ದೇ ಅಶ್ಲೀಲ ಸಿಡಿ ಇರಬಹುದಾ ಎಂಬ ಸಂಶಯ ಇದೆ. ಮಾಜಿ ಸಿಎಂ ಒಬ್ಬರ ವಿರುದ್ಧ ಅಶ್ಲೀಲ ಸಿಡಿ ಬಾಂಬ್ ಹಾಕಿರುವ ವಕೀಲ್ ಸಾಬ್ ಹೇಳುವ ಪ್ರಕಾರ ಅವರು ಈ ಪ್ರಕರಣದಲ್ಲಿ ಕಾನೂನು ಹೋರಾಟ ಮಾಡಲಿದ್ದಾರಂತೆ. ಈ ಪ್ರಕರಣವನ್ನ ಸುಪ್ರೀಂ ಕೋರ್ಟಿಗೂ ತಗೊಂಡು ಹೋಗ್ತೇನೆ ಅಂತ ಹೇಳಿದ್ದಾರೆ. ಅಲ್ಲದೆ ಅವರು ಒಂದಷ್ಟು ಗಂಭೀರ ಆರೋಪಗಳನ್ನು ಕೂಡ ಮಾಡಿದ್ದಾರೆ, ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಎತ್ತಿದ್ದಾರೆ. ತನ್ನ ಕಾಮದಾಟಕ್ಕಾಗಿ ಆ ಮಾಜಿ ಸಿಎಂ ಖಜಾನೆಯ ಹಣವನ್ನ ಬಳಸಿದ್ದಾರೆ ಅನ್ನೋದು ಅವರ ಪ್ರಮುಖ ಆರೋಪ. ತನ್ನ ಜೊತೆ ಮಂಚ ಹಂಚಿಕೊಂಡವರಿಗೆ ಗಿಫ್ಟ್ ಕೊಡಲು ಖಜಾನೆಯಿಂದ ಹಣ ಖರ್ಚು ಮಾಡಿದ್ದಾರೆ. ಜನರ ಹಣವನ್ನ ಇವರು ತಮ್ಮ ತೀಟೆ ತೀರಿಸಿಕೊಳ್ಳಲು ಉಪಯೋಗಿಸಿದ್ದಾರೆ. ಅಲ್ಲದೆ ಹೆಣ್ಮಕ್ಕಳನ್ನ ಸಪ್ಲೈ ಮಾಡಿರುವ ಇಬ್ಬರು ಶಾಸಕರು ಅದಕ್ಕಾಗಿ ಸಾವಿರ ಸಾವಿರ ಕೋಟಿ ಅನುದಾನಗಳನ್ನ ಪಡೆದುಕೊಂಡಿದ್ದಾರೆ ಅನ್ನೋದು ಅವರು ಮಾಡಿರುವ ಗಂಭೀರ ಆರೋಪಗಳು. ಆಗ ಸಿಎಂ ಆಗಿದ್ದ ವ್ಯಕ್ತಿಗೆ ಹೆಣ್ಮಕ್ಕಳನ್ನ ಸಪ್ಲೈ ಮಾಡಿ ಫೈಲ್ ಕೊಟ್ಟು ಸಹಿ ಹಾಕಿಸಿಕೊಂಡಿದ್ದಾರೆ ಅಂತನೂ ಆರೋಪಿಸಿದ್ದಾರೆ. ಮಂಚದಲ್ಲಿ ಮೈಮರೆತ ಆ ಮಾಜಿ ಸಿಎಂ ಅಂಡರ್ವೇರ್ನಲ್ಲೇ ಫೈಲ್ಗಳಿಗೆ ಸಹಿ ಮಾಡಿದ್ದಾರೆ ಅಂತಾನೂ ಅವರು ಆರೋಪಿಸಿದ್ದಾರೆ. ವಿಧಾನಸೌಧದಲ್ಲಿ ಕೂತು ಕೆಲಸ ಮಾಡಿ ಫೈಲ್ ಕ್ಲಿಯರ್ ಮಾಡಬೇಕಾಗಿದ್ದ ಅಂದಿನ ಸಿಎಂ ರೆಸಾರ್ಟ್ನಲ್ಲಿ ರತಿಕ್ರೀಡೆ ಆಡುತ್ತಾ ಫೈಲ್ಗಳಿಗೆ ಸಹಿ ಮಾಡಿರೋದು ಅವರ ಸಂವಿಧಾನಿಕ ಹುದ್ದೆಗೆ ಮಾಡಿರುವ ಅಪಚಾರ ಅಂತ ಅವರು ಕಿಡಿಕಾರಿದ್ದಾರೆ. ಅದು ನಿಜವೂ ಕೂಡ. ಸಂವಿಧಾನದ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದವರು ಸಂವಿಧಾನದಡಿಯಲ್ಲೇ ಕೆಲಸ ಮಾಡಬೇಕು. ಅದು ಬಿಟ್ಟು ರೆಸಾರ್ಟ್ನ ಕೋಣೆಯಲ್ಲಿ ಪರಸ್ತ್ರೀಗಳ ಜೊತೆ ಬೆತ್ತಲೆಯಾಗಿ ಮಂಚದಡಿಯಲ್ಲಿ ಕೆಲಸ ಮಾಡಬಾರ್ದು. ಒಂದು ವೇಳೆ ವಕೀಲ್ ಸಾಬ್ ಹೇಳಿದ್ದು ನಿಜವೇ ಆಗಿದ್ದರೆ ಆ ಮಾಜಿ ಸಿಎಂ ಮಾಡಿರುವ ಪಾಪಕ್ಕೆ ಪ್ರಾಯಶ್ಚಿತ ಆಗ್ಲೇಬೇಕು. ಅವರು ಮಾಡಿರುವ ತಪ್ಪಿಗೆ ತಕ್ಕ ಶಾಸ್ತಿಯೂ ಆಗ್ಬೇಕು. ಅವರು ಸಿಎಂ ಆಗಿರುವಾಗಲೇ ರೆಸಾರ್ಟ್ನಲ್ಲಿ ಬೆತ್ತಲೆಯಾಗಿ ಮಾಡಬಾರದನ್ನ ಮಾಡಿದ್ರೆ ಅದರ ಕರ್ಮದ ಫಲ ಅವರು ಅನುಭವಿಸಲೇಬೇಕು. ಇಲ್ಲಿ ಇನ್ನೊಂದು ಮುಖ್ಯ ವಿಷಯ ಇದೆ. ಆ ವಕೀಲ್ ಸಾಬ್ ಹೇಳೋದನ್ನೆಲ್ಲ ಹೇಳ್ಬಿಟ್ಟಿದ್ದಾರೆ. ಅದರಿಂದ ಈಗ ಜನರ ತಲೆಯಲ್ಲಿ ಹುಳ ಇದೆ. ಹೌದಾ ಅಲ್ವಾ, ನಿಜವಾ ಸುಳ್ಳ ಅಂತ ಜನ ತಲೆ ಕೆರೆದುಕೊಳ್ಬೇಕಾದ್ರೆ ಇನ್ನೊಂದು ಸಂಗತಿ ನಡೆದಿದೆ. ಮಾಜಿ ಸಿಎಂ ಒಬ್ರು ನ್ಯಾಯಾಲಯದ ಮೊರೆ ಹೋಗಿ ತನ್ನ ವಿರುದ್ಧ ಯಾವುದೇ ಮಾನಹಾನಿಕರ ಸುದ್ದಿಗಳನ್ನ ಪ್ರಸಾರ ಮಾಡದಂತೆ ತಡೆಯಾಜ್ಞೆಯನ್ನ ತಂದಿದ್ದಾರೆ. ಆ ಮಾಜಿ ಸಿಎಂ ವಿರುದ್ಧ ಯಾವುದೇ ಮಾನಹಾನಿಕರ ಸುದ್ದಿ ಪ್ರಸಾರ ಮಾಡದಂತೆ ಕೋರ್ಟ್ ಹೇಳಿದೆ. ಆ ಮಾಜಿ ಸಿಎಂ ಏಕಾಏಕಿ ಕೋರ್ಟ್ ಮೆಟ್ಟಿಲು ಹತ್ತಿ ಸ್ಟೇ ತರಲು ಕಾರಣ ಏನು ಅಂತ ಗೊತ್ತಿಲ್ಲ. ಯಾವ ವಿಚಾರದಲ್ಲಿ ಆತಂಕಗೊಂಡು ಅವರು ಸ್ಟೇ ತಂದ್ರೋ ಗೊತ್ತಿಲ್ಲ. ವಕೀಲ್ ಸಾಬ್ ಹೇಳಿರುವ ವಿಚಾರಕ್ಕೂ ಸ್ಟೇ ತಂದಿರುವ ವ್ಯಕ್ತಿಗೂ ಏನಾದ್ರೂ ಲಿಂಕ್ ಇದೆಯಾ ಗೊತ್ತಿಲ್ಲ. ಸ್ಟೇ ತಂದ ಮಾಜಿ ಸಿಎಂಗೂ ಸೆಕ್ಸ್ ಸಿಡಿ ಭಯ ಕಾಡ್ತಿದ್ಯಾ ಕೂಡ ಗೊತ್ತಿಲ್ಲ.